B M R C ಎಲ್ಗೆ ಏನಿದೆ, ನಾವು ನಾನು ಎಷ್ಟು ಜನರನ್ನು ಅದು ಕುರಿ ಥರ ತುಂಬಿಬಿಟ್ಟು ನಾನು ಎಂಟು ಲಕ್ಷ ಜನರು ಓಡಾಡೋದಂದ್ರೆ ನಾವು ಖುಷಿ ಪಡ್ತೀವಿ. ಆ ಎಂಟು ಲಕ್ಷ ಅಂದರೆ ಆ ಇರೋ ಆರು ಕೋಚ್ನಲ್ಲಿ ಅವ್ರ ಕುರಿಗಳಕ್ಕಿಂತ ಕಡಿಮೆ ಪ್ಯಾಕ್ ಆಗಿ ಬಂದಿರ್ತಾರೆ ಅನ್ನೋದು ಮರ್ತ್ಬಿಡ್ತೀವಿ ನಾವು. ಹ್ಞೂ ಹ್ಞೂ
ಮೆಟ್ರೋಗೆ it is the costliest public transport.
ಹೌದು, Correct correct.
ಅದಕ್ಕೆ ಹಣ ಸುರಿಯೋಕೆ ರೆಡಿ ಇದ್ದೀರಾ?
ಹ್ಞೂ ಹ್ಞೂ
ಮೂವತ್ತು ಸಾವಿರ ಕೋಟಿ, ನಲ್ವತ್ತು ಸಾವಿರ ಕೋಟಿ ಆಗ್ತಾ ಇದೆ ಅದು.
ಹ್ಞೂ
ಬಟ್ ಬಿ ಎಂ ಟಿ ಸಿಗೆ ಒಂದು ಇನ್ನೂರು ಕೋಟಿ, ಮುನ್ನೂರು ಕೋಟಿ ಲಾಸ್ ಆದರೆ ಅದನ್ನು ಭರ್ಸೋದಕ್ಕೆ ನೀವು ರೆಡಿ ಇಲ್ಲ.
ಯಾ ಹ್ಞೂ ಯು ಡಿ ಡಿ ಅವ್ರು ಏನು ಮಾಡ್ತಾರೆ, ಏ ನಮ್ಗೆ ಸಂಬಂಧ ಪಡಲ್ಲ bus, transport department transport department ಮಾಡ್ತಾರೆ. ಇದು ಇದು ಇವತ್ತೆಲ್ಲ ನಡೀತಾ ಇರೋದು, ಇಪ್ಪತ್ತು ಮೂವತ್ತು ವರ್ಷದಿಂದ ನಡೀತಾ ಇರೋದೇ ಇದು.
ಬಟ್ ಇವಾಗ ಎಷ್ಟೋ ಜನ ಗಾರ್ಮೆಂಟ್ ವರ್ಕರ್ಸ್ ಏನು ಹೇಳ್ತಿದ್ದಾರೆ, ನಾವಿರೋದು ಪೆರಿಫರಿ ಆಫ್ the ಬೆಂಗಳೂರಿನಿಂದ ನಾವು ಕಂಪನಿಗೆ ಹೋಗ್ ಹೋಗಬೇಕು, ನಮ್ಮ ಹಳ್ಳಿಗೆ ಅಥವಾ ನಮ್ಮ ಪೆರಿಫರಲ್ ಸೆಟಲ್ಮೆಂಟ್ಗೆ ಬಸ್ಸೇ ಬರ್ತಾ ಇಲ್ಲ.
ಹ್ಞೂ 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 ಕರೆಕ್ಟ್. ನಾವು ಈ ಪ್ರಶ್ನೆಗಳನ್ನ ಇನ್ನೂ ಒಂದು ಹತ್ತು ವರ್ಷದ ನಂತರ ಮಾತಾಡಿದ್ರು ಇದೇ ಪ್ರಶ್ನೆನೇ ಬರ್ತಾ ಇರುತ್ತೆ. ನಿಮ್ಗೆ ಅನುಭವ ಇರ್ಬೋದು, ನೀವು ಹೇಳ್ತಾ ಇರೋ ಪ್ರಾಬ್ಲಮ್ಮು ನೀವು ಇಪ್ಪತ್ತು ವರ್ಷದಿಂದನೇ ಹೇಳ್ತಾನೆ ಇದ್ದೀರಾ, ಕರೆಕ್ಟ್ ಅಲ್ವಾ?
ಹ್ಞೂ
ಸೊಲ್ಯೂಷನ್ಗೆ ಕೊರತೆನೇ ಇಲ್ಲ, ಕರೆಕ್ಟ್ ಸೊಲ್ಯೂಷನ್ಗೂ ಕೊರತೆ ಇಲ್ಲ. ಆದರೆ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸ್ಟ್ಯಾಟ್ಯೂಟ್ರಿ ಇನ್ಸ್ ಪವರ್ಸ್ ಕಡಿಮೆ, ಇನ್ಸ್ಟಿಟ್ಯೂಷನಲ್ ಫ್ರೇಮ್ವರ್ಕ್ ಪ್ರಾಬ್ಲಮ್ ಇದೆ.
ಹ್ಞೂ ಸೊ ನೀವು ಕರೆಕ್ಟಾಗಿ ಹೇಳ್ದಂಗೆ ಕಾಯ್ದೆನಲ್ಲಿ ಚೆನ್ನಾಗಿ ಬರೆದಿದ್ದಾರೆ, ಯಾವುದೇ ಪಾಲಿಸಿ ಮಾಡೋಕ್ಕೆ ಮುಂಚೆ it has to go through B M L T A.
ಹ್ಞೂ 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 ಖಂಡಿತ ಖಂಡಿತ
ಅವರ ಪರ್ಮಿಷನ್ ಇಲ್ದಿರಾ ನೀನೇನು ಮಾಡಬಾರ್ದು ಅಂತ ಕೂಡ ಅಲ್ಲಿ ಬರೆದಿದೆ.
ಖಂಡಿತ correct, you are right,
but ನಾವು ದಿನನಿತ್ಯ ನೋಡ್ತಾ ಇರೋದು all kinds of policies and projects are being taken up without ever being going to B M L T A.
absolutely. And in fact ಇದೇ ಕಾರಣ ಇರ್ಬೋದೇ ಅದಕ್ಕೆ ಇನ್ನೂ ಎಸ್ಟಾಬ್ಲಿಷ್ ಮಾಡದೇ ಇರೋದಕ್ಕೆ.
ಹಾಂ, ಹೌದು, ಅದನ್ನು ಕೇಂದ್ರ ಸರ್ಕಾರಕ್ಕೆ ನಾವೊಂದು B M L T A ಮಾಡಿದ್ದೀವಿ ಅಂತ ತೋರಿಸೋದಕ್ಕೋಸ್ಕರ ಒಂದು ಬಿ ಎಮ್ ಎಲ್ ಟಿ ಎ ಮಾಡಿದ್ದಾರೆ.
ಇದೇ ವೆಸ್ಟೆಡ್ ಇಂಡಿಯಾ, ಯಾರಿಗೂ ಇದು ಬೇಕಾಗಿಲ್ವಲ್ಲ ಕಂಟ್ರೋಲ್. ಹ್ಞೂ ಹ್ಞೂ ಆ ಆ ಹಣ ಸ್ಯಾಂಕ್ಷನ್ಗೋಸ್ಕರ.
ನ್ಯಾಷನಲ್ ಅರ್ಬನ್ transport ಪಾಲಿಸಿ ನಾವು ಫಾಲೋ ಮಾಡಿದ್ದೀವಿ ಅಂತ ಹೇಳೋದಕ್ಕೋಸ್ಕರ ಇದನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರಿಗೆ ಅದು ಬೇಕಾಗಿಲ್ಲ ಅಲ್ಲಿ.
ಕರೆಕ್ಟ್,
ಸೊ ಅದು ಲೆಕ್ಕ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಥರ ಆಗಿದೆ.
ಆ ರೀತಿ ಆ ರೀತಿ ಮಾಡಿದ್ದಾರೆ, ಕರೆಕ್ಟ್.
ಸೊ ನಾವಿವಾಗ ಅದು ಏನು ನೋಡ್ತಾ ಇದ್ದೀವಿ ಅಂತಂದರೆ, ಈವನ್ ಬಿ ಎಮ್ ಟಿ ಸಿಗೆ ನೀವು ನಿಜವಾಗ್ಲೂ ಪಬ್ಲಿಕ್ transport ಹೆಚ್ಚಿಸಬೇಕು, ಅದಕ್ಕೆ ಆದ್ಯತೆ ಕೊಡಬೇಕು ಅನ್ನೋಂಗಿದ್ರೆ ಅವರ ಲಾಸಸ್ ಅಟ್ಲೀಸ್ಟ್ ನೀವು ಬೇರ್ ಮಾಡಬೇಕು ಎವ್ರಿ ಇಯರ್.
ಹ್ಞೂ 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 ಹ್ಞೂ
ಮೆಟ್ರೋಗೆ it is the costliest public transport.
ಹೌದು, Correct correct.
ಅದಕ್ಕೆ ಹಣ ಸುರಿಯೋಕೆ ರೆಡಿ ಇದ್ದೀರಾ?
ಹ್ಞೂ ಹ್ಞೂ
ಮೂವತ್ತು ಸಾವಿರ ಕೋಟಿ, ನಲ್ವತ್ತು ಸಾವಿರ ಕೋಟಿ ಆಗ್ತಾ ಇದೆ ಅದು.
ಹ್ಞೂ
ಬಟ್ ಬಿ ಎಮ್ ಟಿ ಸಿಗೆ ಒಂದು ಇನ್ನೂರು ಕೋಟಿ, ಮುನ್ನೂರು ಕೋಟಿ ಲಾಸ್ ಆದರೆ ಅದನ್ನು ಭರ್ಸೋದಕ್ಕೆ ನೀವು ರೆಡಿ ಇಲ್ಲ.
ಯಾ ಹ್ಞೂ ಹ್ಞೂ
You are saying you should become sustainable, ನಿಮ್ಮ ದುಡ್ಡಿನಲ್ಲೇ ನೀವು ಪ್ರಾಫಿಟಬಲ್ ಆಗಬೇಕು ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ correct.
Is metro profitable? ಇಲ್ಲ.
No no you ನೀವು ತುಂಬ ಕರೆಕ್ಟ್, ನೀವು ತುಂಬ ನಿಮ್ಮ ಕರೆಕ್ಟ್,
ಮೆಟ್ರೋದು ಹಾಕಿರೋ ಹಣ ವಾಪಸ್ ಬರಬೇಕು ಅಂದರೆ ಹತ್ತಾರು ವರ್ಷ ಬೇಕು.
ಖಂಡಿತ ಅಲ್ಲ, ನಿಮ್ಮ ಪ್ರಶ್ನೆ ಕರೆಕ್ಟ್ ಇದು,
ಸೊ ಅದಕ್ಕೆ ನೀವು without any discussion you are pouring money into it.
correct correct,
But B M T C ಮೂಲೆ ಮೂಲೆಗೆ ರೀಚ್ ಆಗುತ್ತೆ.
ಹೌದೌದು, ಅಲ್ಲ, ಪಬ್ಲಿಕ್ transport ಅಂದರೆ ಬರೇ metro ಅಲ್ಲ, ಬಸ್ಸು ಸಹ ಇದೆ ಅನ್ನೋದು ಮರ್ತು ಬಿಟ್ಟಿದ್ದಾರೆ.
ಒಂದೊಂದು absolutely bus is the most efficient, most economical.
hmm ಖಂಡಿತ
ಅದಕ್ಕೆ ನೀವು ಆದ್ಯತೆ ಕೊಡ್ತಿಲ್ಲ. ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಮಾಡಬೇಕಂತ ನಾವು ವರ್ಷಾನ್ಗಟ್ಲೆಯಿಂದ ಹಬ್ ಅಂಡ್ ಸ್ಪೋಕ್ ಮೆಥಡಲ್ಲಿ ಒಂದು ಹನ್ನೆರಡು transportation ಹಬ್ಸ್ ಮಾಡಬೇಕು ಸುತ್ತ ಬೆಂಗಳೂರಿಗೆ.
ಕರೆಕ್ಟ್. ಹ್ಞೂ ಕರೆಕ್ಟ್. ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ
ಆ್ಯಂಡ್ ಅಲ್ಲಿಂದ ನೀವು ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಕೊಡಬೇಕು to go to every residential area.
correct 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 correct. But ನೀವು ಹೇಳೋರೋ ಪ್ರಶ್ನೆಗಳೆಲ್ಲ ನಾವು ಯಾರು ಕೇಳ್ತಾ ಇದ್ದೀವಿ ಈಗ?
ಇವಾಗ ಗಾರ್ಮೆಂಟ್ ವರ್ಕರ್ಸು
ಸರ್ಕಾರ ಅಂತ ಹೇಳ್ತೀವಿ. ನೀವು ಅರ್ಬನ್ ಡೆವಲಪ್ಮೆಂಟ್ ಕೇಳ್ತೀರಾ, transport ಕೇಳ್ತೀರಾ, ಯಾರು ಕೇಳ್ತಾ ಇದ್ದೀರಾ?
ಡಿ ಯು ಎಲ್ ಟಿ ಕೂಡ ಇದೆ ಅಲ್ಲವಾ?
ಓಕೆ, ಅದು ಡಿ ಎಲ್ ಟಿ ಏನು?
<laughs>
ಅದು ಅರ್ಬನ್ ಡೆವಲಪ್ ಅದು ಅಂದರೆ ಡಿ ಎಲ್ ಟಿ ನೀವು ಹೇಳಿದಾಗೆ ನಾಮಕಾವಾಸ್ತೆ ಫಂಡಿಂಗ್ ಬೇಕಿತ್ತು metro ಗೆ. ಎನ್ ಯು ಟಿ ಪಿಲಿ ಹೇಳಿದ್ರು ನೀವು ಒಂದು ಇಂಟಿಗ್ರೇಟೆಡ್ transport ಅಥಾರಿಟಿ ಮಾಡಬೇಕು ಅಂತ. ಒಂದು ಹೊಸ ಹುಮ್ಮಸ್ಸಿನಲ್ಲಿ ಡಿ ಯು ಎಲ್ ಟಿ ಅಂತ ಸ್ಟಾರ್ಟ್ ಮಾಡಿ ಒಂದು ಯಾವುದೋ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಪಾಸ್ ಮಾಡಿ ಒಂದು B M L T committee ಅಂತ ಮಾಡಿಬಿಟ್ಟು basically they got the funds. But ಅದರ ಇಂಟೆಂಟ್ ಪೂರೈಕೆ ಆಯ್ತಾ ಇಲ್ಲ, tick in the box exercise ಆಯಿತು. ಸೊ ಈಗ ನೀವು ಹೇಳಿರೋ ಹಾಗೆ ಈ ಪ್ರಶ್ನೆಗಳನ್ನ ಕೇಳಿ ನೀವು ಬೆಂಗಳೂರಿಗೆ ಒಂದು public transport overall goal eighty percent ಮಾಡಬೇಕಂದ್ರೆ ನಾವು ಹಣ ನಮ್ಮಲ್ಲಿ ಎಷ್ಟಿದೆ ಅಫೋರ್ಡಬಿಲಿಟಿ ಎನ್ವಲಪ್ಪು, ಅದರಲ್ಲಿ ಯಾವ ಯಾವ ಪ್ರಾಜೆಕ್ಟಿಗೆ ಎಷ್ಟು ಹಣ ಹೋಗಬೇಕು ಅಂತ ನಿರ್ಧಾರ ಮಾಡೋದು ಒಂದು ಕೂಲಂಕುಷವಾಗಿ ಯೋಚನೆ ಮಾಡಿ ವಿದೌಟ್ ಬಯಾಸ್. ಯಾಕೆಂದರೆ ಇಲ್ಲಿ transport ಡಿಪಾರ್ಟ್ಮೆಂಟ್ ಬಯಾಸ್ ಇರೋದಿಲ್ಲ, ಅರ್ಬನ್ ಡೆವಲಪ್ಮೆಂಟ್ ಬಯಾಸ್ ಇರೋದಿಲ್ಲ. Integrated transport is the only entity, is a regulator B M L T A. ಅದು ಮಾಡ್ಬೋದು. ಅದು ಇಲ್ಲದೇ ಇರೋ ಕಾರಣನೇ ಈ ರೀತಿ ಚರ್ಚೆಗಳಾಗ್ತಾ ಇರೋದು, ಈ ರೀತಿ ವಿನಾಕಾರಣ ಅದನ್ನೇ ರೀಸೈಕಲ್ ಮಾಡ್ತಾನೆ ಇದ್ದೀವಿ. ಇವತ್ತಿನ ಕೂಡ ಹೆಡ್ಲೈನ್ಸಲ್ಲಿ ಬರೆದಿದ್ದಾರೆ, ಡಲ್ಟಿಗೆ ಹೋಗಿ ಕಾರ್ಮಿಕರು ಹೋಗಿ ನಮಗೆ ಬಸ್ಸು ವ್ಯವಸ್ಥೆ ಮಾಡಿಕೊಡಿ. ಡಲ್ಟ್ ಏನು ಮಾಡ್ತಾರೆ ಅಂದ್ಕೊಂಡ್ರಿ? ಅದರಲ್ಲಿ ಏನೂ ಮಾಡೋದಿಲ್ಲ, ಅದನ್ನು ಫಾರ್ವರ್ಡ್ ಮಾಡ್ತಾರೆ. ಯಾರಿಗೆ ಮಾಡ್ತಾರೆ? ಯು ಡಿ ಡಿಗೆ ಮಾಡ್ತಾರೆ. ಯು ಡಿ ಡಿ ಅವ್ರು ಏನು ಮಾಡ್ತಾರೆ? ಏ ನಮಗೆ ಸಂಬಂಧ ಪಡಲ್ಲ ಬಸ್ಸು, transport ಡಿಪಾರ್ಟ್ಮೆಂಟ್ಗೆ, transport ಡಿಪಾರ್ಟ್ಮೆಂಟ್ ಮಾಡ್ತಾರೆ. ಇದು ಇದು ಇವತ್ತೆಲ್ಲ ನಡೀತಾ ಇರೋದು, ಇಪ್ಪತ್ತು ಮೂವತ್ತು ವರ್ಷದಿಂದ ನಡೀತಾ ಇರೋದೇ ಇದು. ಇದು ಬಿ ಎಮ್ ಎಲ್ ಟಿ ಅಂತ ಒಂದು ಸಂಸ್ಥೆ ಇದ್ದರೆ the buck stops there, ಆಗತ್ತೆ ಅಥವಾ ಆಗಲ್ಲ. ಯಾಕೆಂದರೆ ಇದರಲ್ಲಿ ಬಿ ಎಮ್ ಎಲ್ ಟಿನಲ್ಲಿ ಒಂದು ಇಂಟ್ರೆಸ್ಟಿಂಗ್, ಇದು ಎಲ್ಲ ಕಾಯ್ದೆ ಥರ ಅಲ್ಲ, ಈ ಕಾಯ್ದೆನಲ್ಲಿ ಕೂಲಂಕುಷವಾಗಿ ಯಾವ ರೀತಿ ವ್ಯವಸ್ಥೆ ನಡಿಬೇಕು ಅನ್ನೋದು ಬರೆದಿದ್ದಾರೆ. ಹೇಗೆ ಸಿ ಎಂ ಪಿ ಅಂತ ನೀವು ಹೇಳಿದ್ರೆ ಅದು ಮದರ್ ಡಾಕ್ಯುಮೆಂಟ್ ಆಗುತ್ತೆ. ಒಂದು ಸಲ ಸಿ ಎಂ ಪಿ ಬಂದ ನಂತರ ಒಂದೊಂದು ಡಿಪಾರ್ಟ್ಮೆಂಟ್ ಅವರು, ಅಂದರೆ ಈ ಬಸ್ನವರಾಗಲಿ, metro ದವರಾಗಲಿ, ಆಟೋ ರಿಕ್ಷಾದವರಾಗಲಿ, ಅಗ್ರಿಗೇಟರ್ ಆಗಲಿ, ಅವ್ರು ಹೇಳ್ತಾರೆ ಪ್ರತಿ ವರ್ಷ ನಾವು ಸಿ ಎಂ ಪಿ ಗೋಲ್ ಮಾಡಲಿಕ್ಕೆ ಏನೆಲ್ಲ ಮಾಡ್ತೀವಿ ಅನ್ನೋದಕ್ಕೆ ಆ್ಯನ್ಯುವಲ್ ಇಂಪ್ಲಿಮೆಂಟೇಷನ್ ಪ್ಲಾನ್ ಅಂತ ಅವರು ಬಿ ಎಮ್ ಎಲ್ ಟಿಗೆ ಕೊಡಲೇಬೇಕು. ಅವ್ರು ಕೊಡದೇ ಇದ್ದರೆ ಅವ್ರಿಗೆ ಸಲ್ಲಬೇಕಾಗಿರೋ ಒಂದು ಗ್ರಾಂಟ್ಸ್ ಆಗಲಿ, ಬಜೆಟ್ಸ್ ಆಗಲಿ ವಿತ್ಡ್ರಾಲ್ ಮಾಡ್ಬೋದು.
ಹ್ಮ್
There is a control.
hmm ಹ್ಮ್
ಆವಾಗ ಅವ್ರು ಮಾಡ್ತಾರೆ. ಈ ಆ್ಯನ್ಯುವಲ್ ಇಂಪ್ಲಿಮೆಂಟೇಷನ್ ಪ್ಲಾನ್ ಕೊಟ್ಟಾಗ ಅದು ಸರಿಯಾಗಿ ಮಾಡಿದ್ರು ಇಲ್ವೋ ಅಂತ ಮಾನಿಟ್ರಿಂಗ್ ಫಂಕ್ಷನ್ ಕೂಡ ಇದೆ ಬಿ ಎಮ್ ಎಲ್ ಟಿಗೆ. ಸೊ ಒಂದು ವ್ಯವಸ್ಥಿತವಾಗಿ ಇಂಟಿಗ್ರೇಟೆಡ್ transport ಮಾಡಲಿಕ್ಕೆ ಒಂದು ಬುನಾದಿ ಆಗುತ್ತೆ ಬಿ ಎಮ್ ಎಲ್ ಟಿ ಬಂದರೆ. ಅದೊಂದೇ ಅಲ್ಲ, ಬಿ ಎಮ್ ಎಲ್ ಟಿ ಬಂದರೆ ನಮ್ಮಲ್ಲಿರೋ ಅರ್ಬನ್ ಪ್ಲಾನರ್ಸ್ಗೆ, transport ಪ್ಲಾನರ್ಸ್ಗೆ ಒಂದು ಎಂಪ್ಲಾಯ್ಮೆಂಟ್ ಸಿಗುತ್ತೆ. ಇವತ್ತು ಬೆಂಗಳೂರಿನಲ್ಲಿ ವಿಪರ್ಯಾಸ ಹೇಳ ನಿಮಗೆ, ಬೆಂಗಳೂರಿನಲ್ಲಿ ಮಲ್ಟಿನ್ಯಾಷನಲ್ ಕಂಪನಿಗಳು ಒಂದು ಹತ್ತಿದ್ದಾವೆ. ಆ ಹತ್ತು ಕಂಪನಿನಲ್ಲಿ ಅಟ್ ಲೀಸ್ಟ್ ಆರುನೂರು ಅರ್ಬನ್ ಪ್ಲಾನರ್ಸ್, transport ಪ್ಲಾನರ್ಸ್ ಕೆಲಸ ಮಾಡ್ತಾರೆ ಬೆಂಗಳೂರಿನಲ್ಲಿ. ಬೆಂಗಳೂರು ಪ್ರಾಜೆಕ್ಟ್ಸ್ ಮೇಲಲ್ಲ, America, U K, Singapore project. ಇದು ವಿಪರ್ಯಾಸ.
ಹ್ಮ್.
ನಮ್ಮಲ್ಲಿರೋ ಟ್ಯಾಲೆಂಟ್ನ ನಾವು ಉಪಯೋಗಿಸ್ಕೊಳ್ಳೋಕೆ ಆಗ್ತಾಯಿಲ್ಲ. ಯಾಕೆ ಅಂದರೆ ಇನ್ಸ್ಟಿಟ್ಯೂಷನ್ಸೇ ಇಲ್ಲ. ಅವ್ರನ್ನ ಹೈರ್ ಮಾಡೋ ಇನ್ಸ್ಟಿಟ್ಯೂಷನ್ಸೇ ಇಲ್ಲ ಅಂದರೆ ಅವರೆಲ್ಲ ಅಪ್ಲೈ ಮಾಡ್ತಾರೆ. ಸೊ ಹ್ಞೂ ಹ್ಞೂ
ಸೊ ಇವಾಗ ನಾನು ಬಸ್ ಬಗ್ಗೆ ಹೇಳ್ತಾ ಇದ್ದೆ. ಸೊ ಬಸ್ಸು ಸ್ಟ್ರೆಂಥನ್ ಮಾಡಬೇಕು ಅಂತ ಇವಾಗ ಆ, ಶಕ್ತಿ ಸ್ಕೀಮ್ ಮಾಡಿದ್ರು.
ಹೌದು.
ಎಲ್ರಿಗೂ ಫ್ರೀ ಬಸ್ ಪಾಸ್ ಮಾಡ್ತೀವಿ ಎ, ಮಹಿಳೆಯರಿಗೆ ಅಂತ.
ಹೌದು ಹೌದು ಹೌದು
ಬಟ್ ಇವಾಗ ಎಷ್ಟೋ ಜನ ಗಾರ್ಮೆಂಟ್ ವರ್ಕರ್ಸ್ ಏನು ಹೇಳ್ತಿದ್ದಾರೆ, ನಾವಿರೋದು ಪೆರಿಫರಿ ಆಫ್ the ಬೆಂಗಳೂರಿನಿಂದ ನಾವು ಕಂಪನಿಗೆ ಹೋಗ್ ಹೋಗಬೇಕು, ನಮ್ಮ ಹಳ್ಳಿಗೆ ಅಥವಾ ನಮ್ಮ ಪೆರಿಫರಲ್ ಸೆಟಲ್ಮೆಂಟ್ಗೆ ಬಸ್ಸೇ ಬರ್ತಾ ಇಲ್ಲ.
ಹ್ಞೂ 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 ಕರೆಕ್ಟ್, ಬಸ್ ಕವರೇಜ್ ಇಲ್ಲ.
ಸೊ ಬಸ್ಗೆ ನಾವು ರೀಚ್ ಆಗೋಕೆ ಎರಡು ಮೂರು ಕಿಲೋಮೀಟ್ರ್ ನಾವು ನಡ್ಕೊಂಡು ಹೋಗಬೇಕು.
ಹ್ಞೂ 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 ಹ್ಞೂ
ಸೊ ಈ ಶಕ್ತಿ ಸ್ಕೀಮಿಂದ ನಮಗೆ ಪ್ರಯೋಜನನೇ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಮೊದಲು ನಾವು ಈ ಆಕ್ಸೆಸಿಬಿಲಿಟಿನೇ ನಾವು ಇನ್ನೂ ಕೊಟ್ಟಿಲ್ಲ ಬಸ್ದು, ಅದನ್ನ ಮೊದಲು ಕೊಡಬೇಕು, ಅದಕ್ಕೆ ನಾವು ಆದ್ಯತೆ ಕೊಡಬೇಕು ಅನ್ನೋದು ಮರ್ತೋಗ್ಬಿಟ್ಟು ನೀವು ಹೇಳ್ದಂಗೆ ಇರೋ metro ಲೈನ್ನಲ್ಲೇ ಇನ್ನೊಂದು ಲೈನ್ ಹಾಕ್ತೀವಿ ಅನ್ನೋದು.
ಹ್ಞೂ ಹೌದು ಹ್ಞೂ ಕರೆಕ್ಟ್, ಹೌದು ಹ್ಞೂ ಅಲ್ಲೇ ಮಾಡಿ ಮಾಡ್ದು ಮಾಡ್ದು ಮಾಡ್ತಾರೆ.
ಸೊ
ಅಲ್ಲ, ಇದು ನೀವು ಹೇಳಿದ್ದು ತುಂಬ ಕರೆಕ್ಟ್. ಇವಾಗ ಇದೇ ಒಂದು ಒಂದು ಕೌಂಟರ್ ಫ್ಯಾಕ್ಚುಯಲ್ ಅಂತಾರೆ. Let's do an analysis. ಇವತ್ತು ಇವತ್ತು ಡಲ್ಟ್ ಕೊಟ್ಟಿರೋ ಪತ್ರ ಇದೆ, ಕಾರ್ಮಿಕರು ಬಿ ಎಮ್ ಎಲ್ ಟಿಗೆ ಕೊಟ್ಟಿದ್ರು ಅಂತ ಅಂದ್ಕೊಳ್ಳಿ. ಬಿ ಎಮ್ ಎಲ್ ಟಿನಲ್ಲಿ ಇದನ್ನು B M T C bus routes ಎಲ್ಲೆಲ್ಲಿದೆ, B M T C bus ರೂಟ್ನ rationalise ಮಾಡಿ ಈ ಪರ್ಟಿಕ್ಯುಲರ್ ಕೊರತೆಯನ್ನು ನಾವು ಸರಿಪಡಿಸ್ಬೋದು ಅಂತ ಯೋಚನೆ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಇರೋದು. ಇವತ್ತು ಅದು ಇಲ್ಲೇ ಇಲ್ವೇ?
ಹ್ಮ್
ಅದೇ ಹೇಳ್ತಾ ಇರೋದು. ಅಂದರೆ ವ್ಯವಸ್ಥೆನೇ ಇಲ್ಲ, ಇನ್ಸ್ಟಿಟ್ಯೂಷನಲ್ ಸ್ಟ್ರೆಂತೇ ಇಲ್ಲ, ಇನ್ಸ್ಟಿಟ್ಯೂಷನಲ್ ಕೆಪಾಸಿಟಿನೇ ಇಲ್ಲ ಅಂದರೆ ನಾವು ಈ ಪ್ರಶ್ನೆಗಳನ್ನ ಇನ್ನೂ ಒಂದು ಹತ್ತು ವರ್ಷದ ನಂತರ ಮಾತಾಡಿದ್ರು ಇದೇ ಪ್ರಶ್ನೆನೇ ಬರ್ತಾ ಇರುತ್ತೆ.
ಹ್ಮ್
ನಿಮ್ಗೆ ಅನುಭವ ಇರ್ಬೋದು, ನೀವು ಹೇಳ್ತಾ ಇರೋ ಪ್ರಾಬ್ಲಮ್ಮು ನೀವು ಇಪ್ಪತ್ತು ವರ್ಷದಿಂದನೇ ಹೇಳ್ತಾನೆ ಇದ್ದೀರಾ, ಕರೆಕ್ಟ್ ಅಲ್ವಾ?
ಹ್ಮ್
ಅದ್ರಿಗೆ ಸಮಾಧಾನನೇ ಇಲ್ಲ ಆಗಿಲ್ಲ ಅಂದರೆ ಮೇಯ್ನ್ ಏನು, ಬುನಾದಿನೇ ಸರಿ ಇಲ್ಲ ಅಂತ. ಸೊ transport ನಲ್ಲಿ ಈ B M L T is absolutely important. ನೀವು ಹೇಳಿದಾಗೆ for what call value for money analysis ಮಾಡಿ ಇರೋ ಹಣನ ಪಬ್ಲಿಕ್ transport ಓವರ್ ಆಲ್ ಎನ್ವಲಪ್ನ ನೋಡಬೇಕೇ ಹೊರತು ಆ ಮೋಡು ಈ ಮೋಡು ಅಂತ ನೋಡ್ಲಿಕ್ಕೆ ಹೋಗ್ಬಾರ್ದು.
ಹೌದು.
ಸೊ ಅದಕ್ಕೋಸ್ಕರ ಈ ವ್ಯವಸ್ಥೆ, ಈ ಇನ್ಸ್ಟಿಟ್ಯೂಷನ್ನು ಎಷ್ಟು ಬೇಗ ಬಂದರೆ ಅಷ್ಟು ಬೇಗ ಬೆಂಗಳೂರಿಗೆ ಒಳ್ಳೆಯದು. ಈ ಬ್ರ್ಯಾಂಡ್ ಬೆಂಗಳೂರು ಅನ್ನೋದು without an integrated transport authority ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನಮ್ಮ ಹೋಪ್ಫುಲಿ ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರು ಅರ್ಥ ಮಾಡ್ಕೋಬೇಕು ಇದನ್ನು.
ಹೌದು.
ಇದನ್ನು ಯಾಕೆಂದರೆ ಅವರು ಡೆಲ್ಲಿಗೆ, ಇದು ಲಂಡನಿಗೆ ಹೋಗಲಿ, ನ್ಯೂಯಾರ್ಕ್ ಹೋಗಲಿ, ಸಿಂಗಪುರ್ಗೆ ಹೋಗಲಿ, ಅಲ್ಲಿ ಯಾರ ಹತ್ರ ಆದರೂ ಮಾತಾಡಲಿ, ಅಲ್ಲಿ ಒಂದು ಪಬ್ಲಿಕ್ transport ನ ಇಂಟಿಗ್ರೇಟೆಡ್ ಪ್ಲ್ಯಾನಿಂಗ್ ಅಥಾರಿಟಿ ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರಿಗೆ ಬೇಡ ಅಂತ ನಾನೇ ಹೇಳ್ತೇನೆ. ಎಲ್ಲ ವ್ಯವಸ್ಥೆ ಎಲ್ಲ ವರ್ಲ್ಡ್ ಕ್ಲಾಸ್ ಸಿಟೀಸ್ನಲ್ಲಿ ಇದೆ. ಇಲ್ಲಿ ಸಹ ನಾವು ಪಾಸ್ ಮಾಡಿದ್ದೀವಿ ಕಾಯ್ದೆನ. ಇದನ್ನು ಎಸ್ಟಾಬ್ಲಿಷ್ ಮಾಡೋದಕ್ಕೆ ಯಾಕೆ ತಡ? ಅಷ್ಟೇ ಇದೆ ಅದು.
ಸೊ ಇವಾಗ ಅದನ್ನ ಎಸ್ಟಾಬ್ಲಿಷ್ ಮಾಡ್ದಿರಾ ಆ್ಯಡ್ ಹಾಕ್ ಆಗಿ ಹಲವಾರು ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು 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 ಹೌದು
ಎಸ್ಪೆಷಲಿ ಇವಾಗ ನಾವೇನು ನೋಡಬೇಕು ಅಂತಂದರೆ ಟನಲ್ ರೋಡ್ ಮಾಡ್ತೀವಿ ಅನ್ನೋದು.
ಹ್ಞೂ ಹೌದು ಹ್ಞೂ
ಆ ಟನಲ್ ರೋಡ್ ಮಾಡೋದಕ್ಕೆ ಬರೀ ಡಿ ಪಿ ಆರ್ ಮಾಡೋದಕ್ಕೇನೆ ಒಮ್ಮ ಅದೆಷ್ಟೋ ಕೋಟಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ, ಒಂದು ನಿಮಿಷ ನಾನು ಹೇಳ್ತೀನಿ.
ಹ್ಮ್
ಹದಿನೆಂಟು ಕಿಲೋಮೀಟರ್ ಟನಲ್ ರೋಡ್ ಮಾಡೋದಕ್ಕೆ from Hebbal to Silk Board ಒಂಬತ್ತು ಕೋಟಿ ರೂಪಾಯಿ ಬರೀ ಡಿ ಪಿ ಆರ್ಗೆ ಕೊಟ್ಟಿದ್ದಾರೆ.
ಹ್ಮ್ hmm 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 ಹ್ಮ್ ಹ್ಮ್ ಹ್ಮ್
ಅದೇ ಅಷ್ಟೇ ಇನ್ನೂ ದೊಡ್ಡ ಟನಲ್ಗೆ ಬಿ ಎಮ್ ಆರ್ ಸಿ ಎಲ್ನವರು ಬರೀ one point five eight crore ಕೊಟ್ಟು ಡಿ ಪಿ ಆರ್ ಮಾಡಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಸರ್ಜಾಪುರಿಂದ ಹೆಬ್ಬಾಳ್ಗೆ ಮೂವತ್ತೇಳು ಕಿಲೋಮೀಟರ್ ಮಾಡೋದಕ್ಕೆ.
ಹ್ಮ್ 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 ಹ್ಮ್
ಸೊ ಯಾಕೆ ಈ ತಾರತಮ್ಯ ಇದ್ರಲ್ಲಿ ಏನಿದೆ D P R ಮಾಡೋದಕ್ಕೆ?
ಅಲ್ಲ, correct, hundred percent ನೀವು ಹೇಳ್ತಾ ಇದ್ದೀರಲ್ಲ, ನೀವು ಈ ಪ್ರಾಬ್ಲಮ್ಗಳನ್ನೆಲ್ಲ ಸಾಲ್ವ್ ಮಾಡ್ಬೇಕಂದ್ರೆ ಈ ಪ್ರಶ್ನೆಗಳನ್ನ ಒಂದು ಇನ್ಸ್ಟಿಟ್ಯೂಷನಲ್ಲಿ ಬಿ ಎಮ್ ಎಲ್ ಟಿ ಕೇಳ್ಬೋದಿತ್ತು, ಬಿ ಎಮ್ ಎಲ್ ಟಿ ಇದ್ದಿದ್ರೆ.
ಹಾ ಹಾ ಸೊ ಟನಲ್ ರೋಡ್ ಮಾಡೋದು ಸಿ ಎಂ ಪಿನಲ್ಲಿ ಇದೆಯಾ?
ಹ್ಮ್ ಹ್ಮ್ ಇಲ್ಲ, Correct.
ಅದೇ ಇಲ್ಲ. So actually B M L T A ಕಾಯ್ದೆ ಏನು ಹೇಳುತ್ತೆ, ಯಾರೇ ಈ ಸಿ ಎಂ ಪಿನ ವಯೋಲೇಟ್ ಮಾಡ್ತಾ ಇದ್ರೆ ಆ ಹೆಡ್ ಆಫ್ the ಡಿಪಾರ್ಟ್ಮೆಂಟ್ಗೆ ನಾವು ಪನಿಷ್ ಮಾಡ್ಬೇಕಂತ ಇದೆ, ಅವ್ರಿಗೆ ಫೈನ್ ಹಾಕಬೇಕು ಅಂತಿದೆ.
ಹ್ಮ್ ಹ್ಮ್ ಹೌದು, ಖಂಡಿತ ಖಂಡಿತ, ಹೌದೌದು. ಸೆಕ್ಷನ್ ನೈನ್ಟೀನ್ ಅಪ್ರೂವಲ್ ಇಲ್ಲದೆ ಯಾವ ಪ್ರಾಜೆಕ್ಟ್ ಮಾಡುವಾಗಿಲ್ಲ.
ಸೊ ಈ ಆ್ಯಡ್ ಹಾಕ್ ಪ್ಲ್ಯಾನ್ಗಳು ಮಾಡ್ತಾ ಇರೋದು which is not even in the C M P.
ಹ್ಮ್ hmm ಹ್ಮ್
ಇವಾಗ ಯಾರಿಗೆ ಪನಿಷ್ಮೆಂಟ್ ಆಗ್ತಾ ಇದೆ? ಯಾರಿಗೂ ಆಗ್ತಾ ಇಲ್ಲ.
ನಾನು you are right, you are right, ಅದು ಕರೆಕ್ಟ್
ಎಲ್ಲರೂ ಅದನ್ನ ಒಪ್ಕೊಂಡು ಹಾ ಮಾಡಬೇಕು ಅಂದ್ಕೊಂಡು ಹೋಗ್ತಾ ಇದ್ದಾರೆ.
ಕರೆಕ್ಟ್.
ಸೊ ಅದೇ ಹಣ ಇವಾಗ ಆ ಟನಲ್ ರೋಡ್ ಮಾಡೋದಕ್ಕೆ ಡಿ ಪಿ ಆರ್ಗೆ ಒಂಬತ್ತು ಕೋಟಿ ಮೇಲೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆ ಇಡೀ ಟನಲ್ ರೋಡ್ ಮಾಡೋದಕ್ಕೆ ಹನ್ನೆರಡು ಸಾವಿರದ ಆರುನೂರ ತೊಂಬತ್ತು ಕೋಟಿ ಆಗುತ್ತೆ ಅಂತ ಎಸ್ಟಿಮೇಟ್ ಮಾಡಿದ್ದಾರೆ.
ಹ್ಮ್ ಅದು ಸಹ ನೋಡಿದ್ದೀರಾ, ಜೂನಲ್ಲಿ ಎಂಟು ಸಾವಿರ ಕೋಟಿ ಇತ್ತದು.
ಹಾಂ ಓಕೆ.
ಹಾಂ, ಒಂದು ತಿಂಗಳಲ್ಲಿ ಹನ್ನೆರಡು ಸಾವಿರ ಆಗಿದೆ ಅದು.
ಸೊ ಹೀಗೆ ಪ್ರಾ ಇದು ಈ ದುಡ್ಡು ಹೆಚ್ಚಿಗೆ ಆಗ್ತಾನೆ ಇರುತ್ತೆ ಅಲ್ವಾ?
ಅಲ್ಲ, ಓಕೆ. ಇದು ಮುಖ್ಯ ಪ್ರಶ್ನೆ ಏನು, ನೀವು ಕಾತ್ಯಾಯನವ್ರು ಹೇಳ್ದಂಗೆ ಇದು ಏನು ಹೇಳ್ತಾರೆ ಸಸ್ಟೈನಬಲ್ ಅಂದ್ರಲ್ಲ, ಆ ಸಸ್ಟೈನಬಲ್ ಟೆಸ್ಟೇ ಪಾಸ್ ಆಗೋದಿಲ್ಲ.
ಹಾಂ,
ಯಾಕಂತ ಹೇಳ್ತೀನಿ ತಗೊಳ್ಳಿ, ಇದು ಬೆಂಕಿಗೆ ಸೀಮೆಣ್ಣೆ ಆಗ್ದಂಗೆ ಇದು.
ಅದೇ
ಇನ್ನು ಈಗ ಬೆಂಗಳೂರಿನಲ್ಲಿ already it's having a dubious record.
ಹೌದು
ಏನು ಗೊತ್ತಾ, ಇನ್ನು ಎರಡು ವರ್ಷದಲ್ಲಿ ಮನುಷ್ಯರಿಗಿಂತ ಜಾಸ್ತಿ ವೆಹಿಕಲ್ ಜಾಸ್ತಿ ಆಗ್ತಾ ಇದೆ.
ಹೌದು. ಇವಾಗ ಆಗ್ಲೇನೆ ಒಬ್ಬನಿಗೆ ಒಂದು ವೆಹಿಕಲ್ ಆಗ್ಬಿಟ್ಟಿದೆ.
ಹಾಗೆ ಒಂದು ಕೋಟಿ ಒಂದು ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅಂತ ಹಾಂ ಎಕ್ಸಾಕ್ಟ್ಲಿ ಆಗಿದ್ದಾಗ ರೋಡ್ ಸ್ಪೇಸ್ ಕಡಿಮೆ ಮಾಡ್ತೀರಾ, ಜಾಸ್ತಿ ಮಾಡ್ತೀರಾ?
ಒನ್ ಪಾಯಿಂಟ್ ತ್ರೀ ಪಾಪ್ಯುಲೇಷನ್ಗೆ ಒಂದು ಒನ್ ಪಾಯಿಂಟ್ ಟೂ ಕ್ರೋರ್ ಏನೋ ವೆಹಿಕಲ್ಸ್ ಇದೆ. ಹಾಂ, ಅದೇ.
ನೀವು ಜಾಸ್ತಿ ಮಾಡ್ತಾ ಇದ್ದೀರಾ. ಸೊ ಇನ್ನೂ ಸ್ವಲ್ಪ ಎಲ್ಲರೂ ಬೈಕ್, ಇವಾಗ ನಮ್ಗೆ ಹೆಂಗಾಗಿದೆ ಅಂತ ಹೇಳ್ತೀನಿ ತಗೊಳ್ಳಿ.
ಸೊ
As a let's do from a top down analysis. As a tax payer ಇವತ್ತು ನಾವು ನಾವು ಸ್ಕೂಲಿಗೆ ಪ್ರೈವೇಟ್ ಎಜುಕೇಷನ್ ತೊಗೊಂಡು ನಮಗೆ we don't trust the government system, ಆಯಿತಾ? ಹೆಲ್ತ್ಗೆ ನಾವೇ ಇನ್ಶೂರೆನ್ಸ್ ತೊಗೊತೀವಿ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ. transport ಗೆ ಸಹ ನಾವೇ ಬಂಡವಾಳ ಹಾಕಿ ನಮ್ಮ ಸ್ಕೂಟ್ರು ಕಾರು ಹುಡ್ಕೊಳ್ತೀವಿ.
ಹ್ಞೂ
ಸೊ ಯಾ ಪಬ್ಲಿಕ್ transport ಅನ್ನೋದು ಯಾಕೆ ಅಷ್ಟು ಫೇಲಿಯರ್ ಆಗಿದೆ ಅಂದರೆ, ನಂದು ವೆರಿ ಸಿಂಪಲ್ ಥಿಂಗ್, ಎಂಪತಿ ಅನ್ನೋದೇ ಇಲ್ಲ ಡೆಸಿಷನ್ ಮೇಕರಲ್ಲಿ. What do I mean by this empathy ಅಂದರೆ, ಯಾವುದೇ ಒಬ್ಬ ಮಿನಿಸ್ಟರ್ ಆಗಲಿ, ಯಾವುದೇ ಒಬ್ಬ I A S ಅಧಿಕಾರಿ ಆಗಲಿ, ಸಾಮಾನ್ಯ ಮನುಷ್ಯನ ಥರ ಮೆಟ್ರೋನಲ್ಲಾಗಲಿ ಬಿ ಎಮ್ ಟಿ ಸಿನಲ್ಲಾಗಲಿ ಪ್ರಯಾಣ ಮಾಡೋದು ನೋಡಿದ್ದೀರಾ ನೀವು ಆಸ್ ಅ ರೆಗ್ಯುಲರ್ ಬೇಸಿಸ್? ಇಲ್ಲ. ಅವರು ಪ್ರಯಾಣ ಮಾಡೋದೇ ನ್ಯೂಸ್ ಇವತ್ತು.
ದೊಡ್ಡ ಕಾರ್ಯ ಸಾಧನೆ ಮಾಡಿಬಿಟ್ರು ಇವ್ರು ಮೆಟ್ರೋಲ್ ಮಾಡಿ ಓಡಾಡಿದ್ರು ಅಂತ. ಆ ರೀತಿ ಪರಿಸ್ಥಿತಿ ಯಾಕೆ ತಂದ್ಕೊಂಡಿದ್ದೀವಿ ನಾವು? ಯಾಕೆ ಅಂದರೆ ಒಂದು ಸಂಸ್ಥೆ ಇಲ್ಲ. transport, ಪಬ್ಲಿಕ್ transport ನಿಮ್ಮ ಹಕ್ಕು, ಅದು ನಿಮಗೆ ಬೇಕು. ನಿಮ್ಮ ಸಿಟಿನಲ್ಲಿ ನೀವು ಲಿವಬಿಲಿಟಿ ಇರಬೇಕಂದ್ರೆ, ಹೊರಗಡೆ ಹೋದರೆ ವಾಪಸ್ ಬರ್ತಾನೆ ಇಲ್ಲೋ, ಕೈಕಾಲು ಮುರ್ಕೊಳ್ದೆ ಅಂತ ಭಯ ಬಡದೆ ಇರಬೇಕಂದ್ರೆ ನಿಮಗೆ ಪಬ್ಲಿಕ್ transport ರಿಲಯಬಲ್ ಆಗಬೇಕು. ಅದು ನಾವು ಕೇಳ್ತಾ ಇಲ್ಲ. ಅದು ಕೇಳೋದಕ್ಕೆ ನಮ್ಗೆ ಇನ್ಸ್ಟಿಟ್ಯೂಷನಲ್ ಮೆಕ್ಯಾನಿಸಮ್ ಇಲ್ಲ. ನೀವು ಹೇಳಿದಾಗೆ ಇವತ್ತು ಏನಂತಾರೆ, barking up the wrong tree ಥರ ಆಗೋಗಿದೆ. ನೀವು ಯಾರಿಗೋಗಿ ಕೇಳ್ತೀರಾ? ಈಗ the when the fence is eating the grass, who will you go and complain against?
hmm. Yeah, so ಈ ಟನಲ್ ರೋಡ್ಗಳು ಮಾಡೋದ್ರಿಂದ ಎಷ್ಟು ಜನಕ್ಕೆ ಉಪಯೋಗ ಆಗ್ತಾ ಇದೆ ಅನ್ನೋದು ನೋಡಿದ್ರೆ, ಇವಾಗ ಇರೋದು private vehicles car owners twenty three lakh ಇದ್ದಾರೆ ಕ ಬೆಂಗಳೂರಿನಲ್ಲಿ.
ಹ್ಞೂ ಕಾರ್ ಯೂಸರ್ಸ್ಗೆ. ಹ್ಞೂ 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 ಹ್ಞೂ
Twenty three lakh private car owners.
ಹ್ಞೂ
ಅವರು ನಮ್ಮ ಸಮಗ್ರ ಪಾಪ್ಯುಲೇಷನ್ ತಗೊಂಡ್ರೆ ಇಡೀ ಕರ್ನಾಟಕದ್ದು ಟೂ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಆಗ್ತಾರೆ.
ಹ್ಞೂ ಹ್ಞೂ
ಸೊ ಅವ್ರಿಗೆ ನಾವು ಹನ್ನೆರಡು ಸಾವಿರ ಕೋಟಿ we are willing to spend.
<laughs> Subsidising the money, subsidising the rich.
And ಅದು one point three crore population of ಬೆಂಗಳೂರಿನಲ್ಲಿ ಒಂದು ಟ್ವೆಲ್ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ಇರ್ಬೋದು car owners, private car owners.
ಹ್ಞೂ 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 ಕರೆಕ್ಟ್ ಅಲ್ಲ, ಯಾ correct correct Correct.
So ಅವ್ರಿಗೆ ನಾವು ಇಷ್ಟು ಹಣ ಸ್ಪೆಂಡ್ ಮಾಡೋಕ್ಕೆ we are ready ಅಲ್ವಾ?
ಹ್ಞೂ ಅದು ಟ್ಯಾಕ್ಸ್ ಪೇಯರ್ ಮನಿ. ಹ್ಞೂ ಹ್ಞೂ ಹ್ಞೂ
ಹಾಂ, ಟ್ವೆಲ್ ತೌಸಂಡ್ ಕ್ರೋರ್. ಸೊ ಇದನ್ನ ನಾವು ಪ್ರಶ್ನೆ ಮಾಡೋಕ್ಕೆ ನೀವು ಹೇಳ್ದಾಗೆ ಬಿ ಎಮ್ ಎಲ್ ಟಿ ಕಾ ಕಾರ್ಯಗತ ಆಗಿಲ್ಲ.
ಬೇಕು, ಸಂಸ್ಥೆನೇ ಇದ್ದರೆ ಹಾಂ ಖಂಡಿತ.
ಸೊ ಜೊತೆಗೆ ಈ ಟನಲ್ ರೋಡ್ ಪ್ರಾಜೆಕ್ಟು ನೀವು already Bengaluru climate action plan ಅಂತ ಇನಾಗ್ರೇಟ್ ಮಾಡಿದ್ದೀರಾ.
ಹ್ಞೂ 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 ಹ್ಞೂ
So sustainability is the main goal ಅಂತ ಹೇಳ್ತಾ ಇದ್ದೀವಿ.
ಹೌದು.
ಸೊ ಈ ಟನಲ್ ರೋಡ್ ಮಾಡೋದ್ರಿಂದ ಈ ಕ್ಲೈಮೇಟ್ ಆಕ್ಷನ್ ಪ್ಲಾನ್ ಏನು ಮಾಡ್ಕೊಂಡಿದ್ದೀರಾ ಅದಕ್ಕೂ ಇದಕ್ಕೂ ಹೊಂದಾಣಿಕೆ ಎಲ್ಲಿದೆ?
ಹ್ಞೂ ಖಂಡಿತ ಇಂಪ್ಯಾಕ್ಟ್ ಇದೆ. ಒಂದೇ ಕರೆಕ್ಟ್, ಹೇಳೋದೊಂದು ಮಾಡೋದೊಂದು.
ಹಾ, ಈ ಟನಲ್ ರೋಡ್ ಮಾಡೋದ್ರಿಂದ ಇನ್ನೂ ಹೆಚ್ಚು ಕಾರ್ಗಳು ಬರ್ತವೆ, private vehicles, ಅವರಿಂದ ಇನ್ನೂ ಮಾಲಿನ್ಯ ಹೆಚ್ಚಾಗುತ್ತೆ.
<laughs> ಹ್ಞೂ correct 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 correct.
And ಅವ್ರ ಮೇಲೆ ಇಷ್ಟು ಹಣ ನೀವು ಸ್ಪೆಂಡ್ ಮಾಡೋಕ್ಕೆ ರೆಡಿ ಇದ್ದೀರಾ.
ಹೌದು ಹೌದು ಹೌದು. ಹ್ಞೂ ಕರೆಕ್ಟ್.
ಬಟ್ ಸೇಮ್ ಅಮೌಂಟ್ ನೀವು ಬಿ ಎಮ್ ಟಿ ಸಿ ಮೇಲೆ ಸ್ಪೆಂಡ್ ಮಾಡಿದರೆ how much it would be better.
ಹೌದು, ಅದು ಖಂಡಿತ
ಇವಾಗ ಇವಾಗ ಕೂಡ ನೀವು ಬಸ್ಸಿನ ರೂಟಿಂಗ್ ನೋಡಿ, ಬಸ್ಸಿನ ರೂಟಿಂಗ್ ಕೂಡ ಚೇಂಜ್ ಆಗಿಲ್ಲ.
ಹೌದು. ಹಾಗೆ ಇಲ್ಲ, ಹತ್ತು ಹದಿನೈದು ವರ್ಷದಿಂದ ಎಲ್ಲ ಇದೆ.
ಹಾ, ಎಲ್ಲ ಬಸ್ಸು ಇವಾಗ್ಲೂ ಮೆಜೆಸ್ಟಿಕ್ ಹೋಗ್ಬೇಕು, ಶಿವಾಜಿನಗರ್ ಹೋಗ್ಬೇಕು, ಮಾರ್ಕೆಟ್ ಹೋಗ್ಬೇಕು.
ಎಲ್ಲ ಬಸ್ಸು ಮೆಜೆಸ್ಟಿಕ್ ಹೋಗಬೇಕು. ಶಿವ ಕರೆಕ್ಟ್. ಈ ಪ್ರಶ್ನೆ ನಾವು ನೀವು ಕೇಳಿದ್ರೆ ಬಿ ಎಮ್ ಟಿ ಸಿ ಅವರು ಅದಕ್ಕೆ ಉತ್ತರ ಕೊಡೋದಿಲ್ಲ. ಆದರೆ ಬಿ ಎಮ್ ಎಲ್ ಟಿ ಸ್ಥಾಪಿತವಾದರೆ ಕಾನೂನುಬದ್ಧವಾಗಿ ಅವರು ಆ್ಯನ್ಯುವಲ್ ಇಂಪ್ಲಿಮೆಂಟೇಷನ್ ಪ್ಲ್ಯಾನಲ್ಲಿ ಹೇಳಬೇಕು, ಈ ವರ್ಷ ರೂಟ್ ರ್ಯಾಷನಲೈಸೇಷನ್ ಹೇಗೆ ಮಾಡಿದೆ.
ಹಾ, ರೂಟ್ ರ್ಯಾಷನಲೈಸೇಷನ್ ಇಲ್ಲ.
ಹಾಂ ಹ್ಞೂ ಬರತ್ತೆ.
ಒಂದರಿಂದ ಒಂದು ಬಸ್ ಬರುತ್ತೆ, ಎಲ್ಲ ಒಂದೇ ಕಡೆಗೆ ಹೋಗ್ತಾ ಇರ್ತವೆ, ಇಲ್ಲ ಅರ್ಧ ಗಂಟೆ ಬರೋದೇ ಇಲ್ಲ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಕರೆಕ್ಟ್.
ಸೊ ರೂಟ್ ರ್ಯಾಷನಲೈಸೇಷನ್ ಮಾಡಿ ಅವರು ಆರ್ಟೀರಿಯಲ್ ರೋಡ್ಸಲ್ಲಿ ಎವ್ರಿ ಟೆನ್ ಮಿನಿಟ್ಸ್ ಒಂದು ಬಸ್ ಹೋಗೋ ಹಂಗೆ ಮಾಡಿ ಅವರು ಅವ್ರು ಹೋಗಿ ಈ ಟ್ವೆಲ್ವ್ ಬಸ್ ಸ್ಟ್ಯಾಂಡ್ಗಳು ಅರೌಂಡ್ ಬ್ಯಾಂಗ್ಳೂರ್ ಏನಿದೆ ಅಲ್ಲಿಗೆ ಮಾತ್ರ ಅವು ಆರ್ಟೀರಿಯಲ್ ಬಸ್ ಹೋಗಬೇಕು.
ಹ್ಞೂ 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 ಮಾಡಬೇಕು. ಹ್ಞೂ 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 ಕರೆಕ್ಟ್ correct correct absolute absolute.
ಅಲ್ಲಿಂದ ನೀವು last mile connectivity individual ಡೆಸ್ಟಿನೇಷನ್ಗೆ ಕೊಟ್ಟಿದ್ರೆ ಅಲ್ಲಿ ಕೂಡ Every ten minutes ಒಂದು small bus can go into the residential interior areas.
ಹಾಂ, you right. Correct correct. ಹೌದು, ನೀವು ಹೇಳೋದು.
ಅದು ಕೂಲಂಕುಷ ಇವತ್ತು ಕರೆಕ್ಟ್ ಇಲ್ಲ, ಕರೆಕ್ಟ್.
ಆವಾಗ ಎಲ್ರಿಗೂ ಟೆನ್ ಮಿನಿಟ್ಸ್ ನನಗೆ ಬಸ್ ಸಿಗುತ್ತೆ ಅನ್ನೋದು ಬರುತ್ತಿದ್ರೆ.
ಇವತ್ತು ಕಾತ್ಯಾಯನಿಯವ್ರು ಏನಾಗಿದೆ ಪ್ರಾಬ್ಲಮ್ ಹೇಳಲ್ಲ, ಇದರಲ್ಲಿ ಸೊಲ್ಯೂಷನ್ಗೆ ಕೊರತೆ ಇಲ್ಲ.
ಯಾ.
ಬೆಂಗಳೂರಿನಲ್ಲಿ ಸೊಲ್ಯೂಷನ್ಗೆ ಕೊರತೆನೇ ಇಲ್ಲ, ಕರೆಕ್ಟ್ ಸೊಲ್ಯೂಷನ್ಗೂ ಕೊರತೆ ಇಲ್ಲ. ಆದರೆ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸ್ಟ್ಯಾಟ್ಯೂಟ್ರಿ ಇನ್ಸ್ ಪವರ್ಸ್ ಕಡಿಮೆ, ಇನ್ಸ್ಟಿಟ್ಯೂಷನಲ್ ಫ್ರೇಮ್ವರ್ಕ್ ಪ್ರಾಬ್ಲಮ್ ಇದೆ.
ಹ್ಮ್
ಇವತ್ತು ಇವಾಗ ಜವಾಬ್ದಾರಿ ಬಿ ಎಮ್ ಎಲ್ ಟಿ ಎಗ ಬಿ ಎಮ್ ಎಲ್ ಟಿ ಎಗೆ ಇರೋದು ಏನು? Eighty percent public transport, integrated transport ಮಾಡೋದು. ಆ ಜವಾಬ್ದಾರಿ ಒಂದು ಇನ್ಸ್ಟಿಟ್ಯೂಷನ್ ಹೊರ ಇನ್ಸ್ಟಿಟ್ಯೂಷನ್ ಹತ್ರ ಇದ್ ಇದ್ದರೆ ಅವ್ರು ಅದನ್ನು ಕಾರ್ಯಗತ ಮಾಡ್ಬೋದು. ಇವತ್ತು ಬಿ ಎಮ್ ಟಿ ಸಿಗೆ ಏನಿದೆ, they of they say ಇಲ್ಲಿ ನೀವು ಪ್ರಾಫಿಟ್ ಮಾಡ್ಕೋಬೇಕಪ್ಪ, ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಖರ್ಚು ಮಾಡೋದು. ಬಿ ಎಮ್ ಆರ್ ಸಿ ಎಲ್ಗೆ ಏನಿದೆ, ನಾವು ನಾನು ಎಷ್ಟು ಜನರನ್ನು ಕುರಿ ಥರ ತುಂಬಿಬಿಟ್ಟು ನಾನು ಎಂಟು ಲಕ್ಷ ಜನರು ಓಡಾಡೋದಂದ್ರೆ ನಾವು ಖುಷಿ ಪಡ್ತೀವಿ. ಆ ಎಂಟು ಲಕ್ಷ ಅಂದರೆ ಆ ಇರೋ ಆರು ಕೋಚ್ನಲ್ಲಿ ಅವ್ರ ಕುರಿಗಳಕ್ಕಿಂತ ಕಡಿಮೆ ಪ್ಯಾಕ್ ಆಗಿ ಬಂದಿರ್ತಾರೆ ಅನ್ನೋದು ಮರ್ತ್ಬಿಡ್ತೀವಿ ನಾವು. ಕ್ವಾಲಿಟಿ ಆಫ್ ಸರ್ವಿಸ್ ಬಗ್ಗೆ ಆಗಲಿ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಇವೆಲ್ಲ ಪ್ರಶ್ನೆ ಇನ್ಸ್ಟಿಟ್ಯೂಷನಲ್ಲಿ ಕೇಳೋದಕ್ಕೆ ಒಂದು ಅಥಾರಿಟಿ ಬೇಕು. ಈ ಒಂದು ಕೊರತೆ ಲಾಸ್ಟ್ ಇಯರು ಸಾಲ್ವ್ ಆಗುತ್ತೆ ಅಂತ ಭಾರಿ ಸಂತಸದಲ್ಲಿದ್ದೆ ನಾನು ಆ್ಯಕ್ಟ್ ಪಾಸ್ ಆದಾಗ. ಬಟ್ ಇದನ್ನ ಬ್ಯೂರೋಕ್ರಸಿ ಇದನ್ನ ಎಸ್ಟಾಬ್ಲಿಷ್ ಮಾಡದೆ ಒಂದೂವರೆ ವರ್ಷ ಸತಾಯಿಸ್ತಾರೆ ಅನ್ನೋದು ಮಾತ್ರ ನಾನು ಅನಿಸ್ಲಿಲ್ಲ, ನನಗೆ ಅರ್ಥ ಆಗಲಿಲ್ಲ. ಬಟ್ ನಿಮ್ಮ ಅನುಭವದಲ್ಲಿ ಈಗ B M L T A ಬಂದರೂ ಸಹ ಅದು ಸೊಲ್ಯೂಷನ್ ಅಂತ ಹೇಳಲಿಕ್ಕಾಗಲ್ಲ ನೀವು ಹೇಳಿದಾಗೆ. ಯಾಕಂದರೆ ಹೂ ಮ್ಯಾನ್ಸ್ the authority, ಯಾವ ರೀತಿ ನಡೆಸ್ತಾರೆ ಅದು ಕೂಡ ಒಂದು ಗೌರ್ಮೆಂಟ್ ಆರ್ಗನೈಸೇಷನ್ ಆಗಬಾರ್ದು, ಅದೊಂದು ಪ್ರೊಫೆಷ್ನಲ್ ಇನ್ಸ್ಟಿಟ್ಯೂಷನ್ ಆಗಬೇಕಂದ್ರೆ ನಿಮ್ಮ ಅನಿಸಿಕೆಯಲ್ಲಿ B M L T A ಯಾವ ಯಾವ ಕಾ ಯಾವ ಯಾವ ಇನಿಷಿಯೇಟಿವ್ಸ್ ತೊಗೋಬೇಕು? ಯಾಕಂದರೆ ಇದು ಇನ್ನೂ ಎಸ್ಟಾಬ್ಲಿಷ್ ಆಗಿಲ್ವಲ್ಲ. ಎಸ್ಟಾಬ್ಲಿಷ್ ಆದಮೇಲೆ ಅವ್ರ ರೆಕ್ರೂಟ್ಮೆಂಟ್ ಪ್ರೊಸೆಸ್ ಆಗಲಿ, how do they employ professionals, how do they get their studies done, how do they procure their ten planning studies, ಇದ್ರ ಬಗ್ಗೆ ನಿಮ್ಗೆ ನಿಮ್ಮ ಅನುಭವದಲ್ಲಿ ಏನೆಲ್ಲ ಚೇಂಜ್ ಆಗಬೇಕಂತ ಅನ್ಸುತ್ತೆ?
ಹ್ಮ್.
ಇವತ್ತು let's visualise as if it is there. ಯಾಕೆ at the end of the day ಎಲ್ಲ ಪ್ರಜೆಗಳಿಗೂ ಬೇಕು, ಕಾಯ್ದೆ ಪಾಸ್ ಮಾಡಿರೋದ್ರಿಂದ ಸರ್ಕಾರಕ್ಕೂ ಬೇಕು ಅಂತ ಖಾತ್ರಿ ಆಗಿದೆ. ಅದು ಎಸ್ಟಾಬ್ಲಿಷ್ ಮಾಡಿಲ್ಲ ಅನ್ನೋದಕ್ಕೆ ತೊಡಕುಗಳು ಅದು ಏನಿದೆಯೋ ಅದು ಹೋಗೇ ಹೋಗುತ್ತೆ ಒಂದಿನ ಅಲ್ಲ ಒಂದಿನ. ಅದು ಬಂದ ನಂತರ ಆ B M L T A ಯಾವ ರೀತಿ ಕಾರ್ಯಾಚರಣೆ ಮಾಡಬೇಕು ಅನ್ನೋದು ನಿಮ್ಮ ಅನಿಸಿಕೆಯಲ್ಲಿ ಏನು?
ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.